ಮದನೇ ಇಲ್ಲ. ಅಲ್ಲಿದ್ದಾಗ ಮಾತ್ರ 2 ತಿಂಗಳು ಮದ ಹುಟ್ಟುತ್ತೆ. ಚೆನ್ನಾಗಿದೆ ಈಗ. ಯಾವಾಗ ಹುಷಾರಿಲ್ಲ ಇತ್ತು, ಚೆನ್ನಾಗಿ ಹೋಗ್ಬಿಡ್ತು. ಆರೋಗ್ಯ ಚೆನ್ನಾಗಿ, ದೇವರು ಏನು ಸಹಾಯ ಕಾಣ್ಬಿಡ್ತಾರೆ ನೋಡಿ, ಚೆನ್ನಾಗಿ ಆಗ್ಬಿಡ್ತು ನೋಡಿ. 2 ದಿನ ಚೆನ್ನಾಗಿ ಆಗ್ಬಿಡ್ತು. ನಮ್ಮ ತಂದೆಯವ್ರು ಮಾಡಿರೋದು ಅದು.
ಹಾ,
ಇಂಥ ಕೆಲಸ ನಾನು ಮಾಡ್ಬೇಕಂತ ಅದು ಮಾಡ್ತಾರೆ,
ಅಂದ್ರೆ ಈಗ ನೀವು ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂದ್ರೆ ಗೊತ್ತಾಗ್ಬಿಡುತ್ತಾ ಇಲ್ಲಿಗೆ ಕರ್ಕೊ ಹೋಯ್ತವ್ರೆ?
ಗೊತ್ತಾಗ್ಬಿಡುತ್ತೆ ಮೇಡಮ್. ನಾನು ಇಂಥ ಜಾಗ ಬಂದಿದ್ದಾರೆ, ಇಂಥ ಜಾಗ ನಾನು ಇಂಥ ಕೆಲಸನೇ ಮಾಡ್ತಾರೆ ಅಂತ.
ಈಗ ಇಲ್ಲಿ ಪೂಜೆಗೆ ನಿಂತ್ಕೋಬೇಕಂದ್ರೆ ಪೂಜೆಗೆ ನಿಂತ್ಕೊಳ್ಳೋದು, ಆಪ್ರೇಷನ್ಗೆ ಅಂದ್ರೆ ಹಾ.
ಹೌದು, ನಾನು ಆನೆ ಹಿಡಿಯಬೇಕು ಅಂದರೆ ಆಪ್ಷನ್ ಅದಕ್ಕೆಲ್ಲ ಗೊತ್ತಾಗ್ಬಿಡುತ್ತೆ ಮೇಡಮ್.
ಆಮೇಲೆ ಅಲ್ಲಿ ಈಗ ಮತಿಗೂಡಲ್ಲಿ ಜನರ ಮುಂದೆ ನಿಂತ್ಕೋಬೇಕು ಅಂದ್ರೆ ಸುಮ್ಮನೆ ಬಂದು ನಿಂತ್ಕೊಳ್ಳುತ್ತೆ.
ಇವ ಅಲ್ಲೇ ಆದ್ರದ್ದು ಲೆಕ್ಕ.
ಅಯ್ಯೋ ದೇವರು.
ನಾನು ಇವತ್ತು ಹೇಳ್ತೇನಲ್ಲ ಮೇಡಮ್, ಮನಸ್ಸಾಗಿ ಹುಟ್ಟಿದ್ರೆ ಅದ್ರಂಗೆ ಹುಟ್ಟಬೇಕಾಯ್ತು ನಾನು ಅಂತ.
ಹಾ
ಆದರೆ ಇವತ್ತು ನನಗೆ ಹಂಗೆ ಅದೇ ಪ್ರೀತಿ
ಅಲ್ವಾ? ಹೇಳ್ದಾಗ ನೋಡಿ ಎಲ್ಲ ಕಡೆ ತಿರ್ಕೊಂಡು ನೀರು ಹಾಕ್ಸ್ಕೊಂತ ಇದೆ.
ಹೌದು.
ಯಾವ್ಯಾವ ಕಡೆ ಆಗಿಲ್ಲ ಎಲ್ಲ ಕಡೆಗೂ, ಯಾರು ಏನು ಹೇಳ್ತಲ್ಲ, ಹಿಂಗ್ ತಿರುಗು ಹಂಗ್ ತಿರುಗು ಅಂತ
ಅಂದರೆ ಅದ್ರ ಮೇಲೆ ಅಷ್ಟು ದೊಡ್ಡ ನಮ್ಮ ಆನೆಯವ್ರ ಪ್ರೀತಿ ಇಟ್ಟಿದ್ದಾರೆ ಮೇಡಮ್.
ಅಲ್ವಾ?
ಎಷ್ಟೋ ಜನರಿಗೆ ಊಟ ಕೊಟ್ಟಿದ್ದಿಲ್ಲ, ಅದೇ ಅವ್ರಿಗೆ ಆಸೆ.
ಹೌದೌದು ಹೌದು.
ನಮ್ಮ ಆನೆಯವ್ರು ಕೇಳೋದು ಅದನ್ನಷ್ಟೇ, ಎಲ್ರಿಗೂ ನೀವು ಒಂದು ಊಟ ಕೊಡ್ತಲ್ಲ ಅಂತ.
ಎಲ್ಲ ಹಾ. ಒಟ್ಟಿಗೆ ಅಭಿಮನ್ಯುನ ಎಷ್ಟು ಜನ ನೋಡ್ಕೋತೀರಾ ನೀವು?
ಇಲ್ಲ ಮೇಡಮ್, ನಮ್ಮನೆ ಫ್ಯಾಮಿಲಿ ಮಾತ್ರ ನೋಡ್ಕೊಳ್ಳೋದು.
ಅಂದ್ರೆ ನಾನು ಹೇಳೋದು ಈಗ ನೀವು ಮತ್ತೆ
ಅಂದರೆ ಅದು ಜನರಿಗೆ ಏನು ಮಾಡಿದೆ ಅಂದರೆ, ಆನೆಗಳು ಹಿಡಿದ್ಬಿಟ್ಟು ಅವ್ರಿಗೆಲ್ರಿಗೆ
ಕರೆಕ್ಟ್, ಆ ಪಾಯಿಂಟ್. ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಈಗ ಎಷ್ಟೊಂದು ಆನೆ ಹಿಡ್ದಿರೋದ್ರಿಂದ.
ಅದಕ್ಕೆ ಎಲ್ಲರನ್ನೇ ಕೇಳಿದ್ರು ಅದರಿಂದ ನಮಗೆ ಊಟ ಸಿಕ್ಕಿದೆ ಅಂತ ಹೇಳ್ತಾರೆ.
ಹಾಂ, ಈಗ ಇಲ್ಲಿ ಸುಮಾರು ಆನೆ ಬಂದಿರೋದೆಲ್ಲ ಅಭಿಮನ್ಯು ಹಿಡ್ದಿರೋದೇ ಅಲ್ವಾ?
ಇಡೀ ಅದೇ ಹಿಡಿದಿರೋದು ಮೇಡಮ್.
ಹಾಂ
ಅದೇ ಹಿಡಿದ್ರೆ ಆನೆಗಳಿಲ್ಲ ಇಡೀ ಕರ್ನಾಟಕದಲ್ಲಿ.
ಅಲ್ವಾ? ಈಗ ನಮ್ಮ ದಸರಾದಲ್ಲಿರೋ ಆನೆಗಳು ಸುಮಾರು.
ಇಲ್ಲಿ ಇರೋದೇ ಆನೆಗಳು ಹಿಡಿಯೋದು.
ಹ್ಞೂ.
ನಾನು ಮಾಡೇ ಇಲ್ಲ ಅದನ್ನ.
ಹಾಂ
ನಾನು ಬ್ಲ್ಯಾಕ್ ಮುಸ್ಲಿಂ ಅಲ್ಲ,
ನಿಜ ಕೊಡಿಲ್ಲ ಮೊಬೈಲ್ ಕೊಡಿಲ್ಲ ನಿಮ್ದು.
ನಮ್ಮ ಮೊಬೈಲ್ ಅಷ್ಟೇ ಇರುತ್ತೆ, ದೊಡ್ಡದು ತಗೊಳಕ್ಕಾಗಲ್ಲ.
ಇದು ನಾವು ಲಾಕ್ತೀವಿ.
ನಿಮ್ಮ ಮಗಳು ಮೊನ್ನೆ ಡ್ಯಾನ್ಸ್ ಮಾಡಿದ್ಲು, ಹಾಕಿದ್ದು ಬಂದು ನೋಡಿದ್ರ? ಅದನ್ನೇ ಹೇಳ್.
ಇಲ್ಲಿ ಸುಮಾರು ಆನೆನ ಎಲ್ಲ ಕ್ಯಾಪ್ಚರಿಂಗ್ ಮಾಡಿರೋದು ಇವ್ರೆ.
ಆಲ್ಮೋಸ್ಟ್ ಇಡೀ ಅಲ್ಲಿ ಇರೋ ಆನೆಗಳು ಏಕದಂತ,
ಹಾಂ. ಹ್ಞೂ
ಮತ್ತೆ
ಈಶ್ವರ,
ಹ್ಞೂ.
ಇದು ಧನಂಜಯ, ಮಹೇಂದ್ರ,
ಧನಂಜಯ, ಮಹೇಂದ್ರ ಇವನ್ನೆಲ್ಲ ನಾನೇ ಕ್ಯಾಪ್ಚರ್ ಮಾಡ್ರೆ ನೀವು. ಅಂದರೆ ಹೇಳ್ತೀನಿ, ನಾನೇ ಕ್ಯಾಪ್ಚರ್ ಮಾಡೋದು ಮೇಡಮ್.
ಕನ್ಸರ್ನ್ ಅನ್ಸತ್ತಲ್ವಾ? ಹಾಂ ಹಾಂ ಹಾಂ. ಏಕದಂತ ಅಂದ್ರೆ ಇದ್ರಲ್ಲಿ ಇದೆಯಲ್ಲ,
ಹಾರಂಗಿ ಹಾರಂಗಿ
ಒಂಟಿ ಕೊಂಬ ಇದೆಯಲ್ಲ ಮೇಡಮ್, ಆರಂಗಿರೋದು ನಾನೇ ಕ್ಯಾಪ್ಚರ್ ಮಾಡ್ರಿ ಮೇಡಮ್,
ಹಾರಂಗಿಲಿ ಇದೆಯಲ್ಲ, ಒಂದೇ ದಂತ ಇದೆಯಲ್ಲ. ಓಕೆ ಓಕೆ. ಹಾಂ, ಶ್ರೀಕಂಠಂಗೂ ನೀವು ಹೋಗಿದ್ರಿ ಅಲ್ವಾ?
ನಾನೇ ಕ್ಯಾಪ್ಚರ್ ಮಾಡ್ರಿ ಮೇಡಮ್.
ಹೌದು.
ಹಾಂ ಹಾಂ.
ಆದರೆ ಅದು ಬೇಡ,
ಅಲ್ಲ, ಎಷ್ಟು ಆನೆಗಳು ಹಿಡ್ದೈತೆ ಅಭಿಮನ್ಯು ಅಲ್ವಾ?
ಆನೆಗಳು ಒಂದೇ ಅಲ್ಲ ಮೇಡಮ್, ಹುಲಿಗಳು ಏನು ಕಮ್ಮಿ ಹಿಡ್ದದ, ಹುಲಿಗಳನ್ನ ಸುಮಾರು ಕ್ಯಾಪ್ಚರಿಂಗ್ ಮಾಡಿದೆ.
ಒಂದು 200 ಹತ್ತತ್ರ ಆಗಿರ್ಬೋದಾ ಹೊಸ?
ಅದನ್ನ ಹೇಳ್ಕೊಡ್ತಾರೆ.
ಅಲ್ಲ, ಹತ್ತತ್ರ ಒಂದು ಅಂದಾಜು ನಿಮ್ಮ ಕಣ್ಣಳತೆಲೆ.
ಅಂದಲ್ಲಿ ಕರ್ನಾಟಕದಲ್ಲಿ ನಮ್ಮ ಡೋಬೆಯವ್ರನ್ನ ಕೇಳಬೇಕು, ಅದು ಏನು ಮಾಡಿದೆ ಅಂತ. ಅಲ್ಲಿ ಬಂದರೆ ಅವ್ರನ್ನು ಕೇಳಿ ನೋಡಿ ಅದು ಏನು ಮಾಡಿದೆ ಅಂತ.
ಹಾಂ ಹಾಂ.
ಅಲ್ಲಿ ಕರೀರಿ, ಅವ್ರನ್ನೇ ಕೇಳ್ಬಿಡಿ.
ಬನ್ನಿ ಮಾತ್ರ ಏನೋ ಹೇಳ್ಬೇಕಂತ ಇವ್ರಿಗೆ ಹೇಳ್ಕೊಡಿ.
ಅಲ್ಲ ಅಲ್ಲ, ನಾನು ಕೇಳ್ತಾ ಇದ್ದೆ, ಈ ಎಷ್ಟೊಂದು ಇವತ್ತು ಬಂದಿರೋ ಆನೆಗಳು ಇಲ್ಲಿ ದಸರಾಗೆ ಬಂದಿರೋ ಆನೆಗಳಲ್ಲಿ ಆಲ್ಮೋಸ್ಟ್ ಅಭಿಮನ್ಯು ಹೋಗಿ ಕ್ಯಾಪ್ಚರ್ ಮಾಡಿರೋ ಆನೆಗಳೇ ಅಲ್ವಾ ಸೆಲೆಕ್ಟೆಡ್ ಆಗಿರೋ ದಸರಾಗೆ ಬಂದಿರೋದು?
ಅಭಿಮನ್ಯು ಕ್ಯಾಪ್ಚರ್ ಮಾಡಿರೋದು ಏನು ಇರುತ್ತ,
ಅದಕ್ಕೆ ಕೇಳ್ತಾ ಇದ್ದೀನಿ, ಒಂದು ಅಂದಾಜು ಒಂದು 200 ಆನೆ.
ಅದಕ್ಕೆ ಅವ್ರನ್ನೇ ಕೇಳ್ಬಿಡಿ ಅಂತ ಹೇಳಿದ್ರು ನಾನು.
ನಮ್ ಕಡೆ
ಒಂದು ಅಂದಾಜು ಒಂದು 200 ಹುಲಿ ಆಪ್ರೇಷನ್ ಮಾಡಿರ್ಬೋದಲ್ವಾ ಅಂತ.
200 ಆನೆ ದಾಟಿದೆ ಕೆಲಸ ಮಾಡಿ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಏನು ಅಂತ ಹೇಳಿದ್ರೆ, ಹಿಂದೆ ಸುಮಾರು ಹಿಂದೆಯಿಂದಲೇ ಅದು ಶುರು ಮಾಡಿದೆ, ಭಾಳ ಹಿಂದೆ.
ಹ್ಮ್
ಭಾಳ ಹಳೇ ಆನೆ.
ಆಳುಬರು ಎಲ್ಲ ಇದ್ರು ಆಗ,
ಇವ್ರು
ಹ್ಮ್ ಹ್ಮ್
ಅವರೆಲ್ಲ ಈಗ ಇಲ್ಲ.
ನನಗಿಂತ ಮೋಸ್ಟ್ ಸೀನಿಯರ್.
ಅವರು ಕೊಟ್ಟು ಹೋದ ಕೆಲಸ, ಕೊಟ್ಟು ಹೋದಂಥ ಒಂದು ಇದು ಇದೆಯಲ್ಲ
ಹೋಣ
ಹಾಂ
ನಮ್ಮ ಈ ಆನೆಯವರಿಗೆ, ಅದರಲ್ಲಿ ಒಂದು ಸಿಕ್ಕ 6.5 ಅಡಿ ಎತ್ತರದಲ್ಲಿ ಹಿಡಿದ ಆನೆ ಅದು ಕಪ್ಪದಲ್ಲಿ.
ಫೋಟೋ ತಗೊಳ್ಳೋದ ತಗೊಬಿಡು ಇಲ್ಲೇ.
ಹ್ಮ್ ಹ್ಮ್
ಅದು ಎಲ್ಲ ಕ್ಯಾಂಪಲ್ಲಿ ಇದು ಬಂದಿದೆ. ಈಗ ನಮ್ಮ ದುಬಾರಲ್ಲಿ ಇತ್ತು, ದುಬಾರಿಂದ ಮತ್ತು ಮತ್ತಿಗೂಡ ಇತ್ತು, ಅಲ್ಲಿಂದ ಮೂರು ಕಲ್ಲಲ್ಲಿ ಹೋಯಿತು.
ಯಾರು ಏನ್ ಮಾಡ್ತಾರೆ?
ಹ್ಮ್
ಇಲ್ಲಿ ಏನು ಕ್ಯಾಂಪು ಇದೆ ಅಲ್ಲಿಗೆಲ್ಲ ಹೋಗಿದೆ. ಎಲ್ಲಿ ಕ್ಯಾಂಪು ಇದೆ, ಎಲ್ಲಿ ಆನೆ ಹಿಡಿಲಿಕ್ಕೆ ಇದೆ ಅಲ್ಲೆಲ್ಲ ಹೋಗಿದೆ ಅದು.
ಹ್ಮ್ ಹ್ಮ್
ಅಲ್ಲೆಲ್ಲ ಹೋಗಿ ಹಿಡಿದು ಬಂದು ಈ ವಯಸ್ಸಾಗಿ ನಿಂತಿದೆ ನೋಡಿ ಅದು.
ಅಲ್ಲ, ಹಾಂ
ಇನ್ನೂ ಕೆಲಸ ಮಾಡ್ತಾನೆ ಇದೆ. ಅಂದರೆ ಅದರದ್ದು ಈ ನಿದ್ರೆ ಒಂದು ಇದೆಯಲ್ಲ,
ಹಾಂ
ವಸಂತಣ್ಣ ಒಂದು ಫೋಟೋ ತೆಗ್ಸಿ ಅಂತೀನಿ.
ಅಂಥದ್ದು ಭಾಳ ನಿದ್ರೆ ತಡೆಯುವಂಥದ್ದು.
ನಮ್ಮ ಫ್ರೆಂಡು ನಾನು ಇಬ್ಬರ ಜೊತೆ ನಿಂತ್ಕೊಂಡು.
ಈ ರಾತ್ರಿ ಟೈಮ್ ಎಮರ್ಜೆನ್ಸಿ ಇರ್ತದೆ, ಯಾರೋ ಒಬ್ರದ್ದು ಅರ್ಜೆಂಟ್ ಇರೋಂಥದ್ದು, ನಾನು ಇವತ್ತು ಇಷ್ಟು ಟೈಮಲ್ಲಿ ತಲುಪಿರಬೇಕು, ನಾಳೆಗಿಂತ ಕೆಲಸನ ಆಗಿರಬೇಕು ಅಂದಾಗೆಲ್ಲ ಅದು ಇನ್ನು ರಾತ್ರಿ ರಾತ್ರಿ ಗಾಡಿ ಹಚ್ತಾ ಇರೋದೆ ಹಿಂಗೆ.
ಓಯ್
ಗಾಡಿ ಹೋಗಾಗ ಮಲಗಕ್ಕೆ ಆಯ್ತದ? ಇಲ್ಲ.
ಹ್ಮ್ ಹ್ಮ್
ನಮ್ಮಂಗೇನೆ ಡ್ರೈವರಿಗೆ ಏನಾದರೂ ಮನುಷ್ಯ.
ಮೇಡಮ್, ಅದು ಕಷ್ಟಪಟ್ಟರಷ್ಟು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಯಾವ ಆನೆಗಳಿಂದ ಪಡೋಕ್ಕೆ ಕಷ್ಟ
ಹೌದು,
ಪಡಕ ಆಗಲ್ಲ.
ಇದೆ.
ಹಾಂ ಹೌದು.
ನಾನು ಒಂದು ಹೇಳ್ತಾನೆ ಇರ್ತೀನಿ ಮೇಡಮ್ ಇಲ್ಲಿ.
ಹಾಂ
ಆದರೆ ಅದೊಂದು ಆ ಥರದ ಒಂದು ಕೆಲಸ ಮಾಡಿ ಅದು ಈಗ ಬರಲಾಗಿ ಇಲ್ಲಿದ್ದ
ಅದು ನಾನು ಯಾಕೆಂದರೆ ಇವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಮೇಡಮ್, ಇವರು ಅದ್ರ ಬಗ್ಗೆ ನನಗಿಂತ ಮುಂಚಿತವಾಗಿ ತಿಳ್ಕೊಬಿಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಮ್ಮ ತಂದೆಯವ್ರ ಜೊತೆ ಕೆಲಸ ಮಾಡಿದವರು
ಇವ್ರ ತಂದೆಯವರು ಇದ್ದಂಥ
ಹ್ಮ್
ಆ ಟೈಮಲ್ಲಿ, ನಾವು ಆ ಟೈಮಲ್ಲಿ ಚಿಕ್ಕವರು ಆಗ,
ಒಂದು ಪ್ಲೇಸಲ್ಲಿ ಆಗಿದೆ.
ಹ್ಮ್
ಹೌದು,
ಅಂದರೆ ಅದರಲ್ಲಿ ಇವರು ನಮಗಿಂತ ಸೀನಿಯರ್ಗಳವರು.
ಓ, ಇವ್ರ ತಂದೆಯವ್ರ ಜೊತೆ ನೀವು ಕೆಲಸ ಮಾಡ್ತಿದ್ದಿದ್ದಾ?
ಹೌದು ಹೌದು, ಅವರು ಆಗ ಬೇರೆ ಆನೆಯಲ್ಲಿ ಒಂದು
ಓಕೆ. ಹ್ಮ್
ಕೆಲಸ ಮಾಡ್ತಾಯಿದ್ದಿದ್ದು
ಕೆಲಸ ಮಾಡ್ತಾಯಿದ್ರು.
ಹ್ಮ್
ಅದಕ್ಕೆ ಅವರು ಅದು ಒಂದು ವಿಚಾರ ಅವರು
ಅವರು. ಅವರೆಲ್ಲ ಜೊತೆಗೆ ನಾವು ಸೊಪ್ಪಿಗೆಲ್ಲ ಹೋಗ್ತಿದ್ದೋ. ನಾನು ಅಮ್ಮಿಯಲ್ಲಿ ಮಾಡ್ತಿದ್ದೆ ಕಪ್ಪದಲ್ಲಿ ಆನೆ ಹಿಡಿಯೋ ಟೈಮಲ್ಲಿ.
ಹ್ಮ್ ಇದಕ್ಕೆ ತರಕ್ಕೆ. ಹ್ಮ್
ಇದಲ್ಲಿತ್ತು, ಬಾಕಿ ಆನೆ ಹಿಡಿದಿರಲ್ಲ, ಅದಕ್ಕೆಲ್ಲ ಹೋಗಿ ಸೊಪ್ಪು ಏರ್ಕೊಂಡು ಬರೋದು. ಆವಾಗಿಂದನೇ ಪ್ರಾರ್ಥಿಸೋದು ಏನಂತೇಳಿದ್ರೆ, ಈ ಗಾದಿ ಕಟ್ಟಬೇಕು, ಭಾರ ಹೊರಬೇಕು, ಇದೆಲ್ಲ ಸೊಪ್ಪು ಏರುವಂಥದ್ದು, ಈ ಬಾಕಿ ಆನೆಗೆಲ್ಲ ಊಟ ತಂದು ಕೊಡುವಂಥದ್ದು.
ಹ್ಮ್
ಸುಮಾರು ದೂರದಿಂದ ಆಗಲ್ಲ ಆನೆನೇ ತೊಗೊಂಡು ಬರ್ತೀವಿ
ಸುಮಾರು ಆನೆಗಳಿಗೆ ಮೇಡಮ್ ಅದು ಊಟ ಹಾಕಿರೋದು ಅದು ಅದಕ್ಕೆ ಗೊತ್ತಿಲ್ಲ ಹಂಗೆ.
ಜನರಿಗೂ ಜೊತೆಗೆ.
ಹ್ಮ್ ಹ್ಮ್
ಹಾಂ,
ಈಗ ಇಲ್ಲೆಲ್ಲ ಬಂದಿದ್ದೀವಲ್ಲ, ಅದೆಲ್ಲವರು ಈಗ ಕಾವೇರಿ ಆನೆ ಅದು ಹಿಡಿದ್ರು, ನಾನು ಅದರಲ್ಲೇ ಇದ್ದೀನಿ.
ಹ್ಮ್ ಹ್ಮ್
ಅದೇ ಕ್ಯಾಪ್ಚರ್ ನಾನೇ ಮಾಡಿದೆ ಮೇಡಮ್ ಅವೆಲ್ಲ.
ಹಾಗೆ ಆದಾಗ ಎಲ್ಲರಿಗೂ ಒಂದು ಕೆಲಸ ಆಗಿದೆ, ಜವಾಬ್ದಾರಿ ಆಗಿದೆ.
ಹಾಂ
ಗೌರ್ಮೆಂಟು ಒಂದು ಸರ್ಟಿಫಿಕೇಟಲ್ಲಿ ಒಂದು ಸ್ಥಾನ ಕೊಟ್ಟಿದೆ ಅಲ್ಲಿ,
ಹೌದು, ಅವ್ರಿಗೊಂದು ಒಂದು ಸಂಬಳ ಕೊಡುತ್ತೆ, ಒಂದು ಕೆಲಸ ಕೊಡುತ್ತೆ. ಈಗ ಆನೆನೇ ಹಿಡ್ದಿಲ್ಲ ಅಂದ್ರೆ ಆನೆ ಮಾವುತ ಕವಡೆ ಕೆಲಸ ಎಲ್ಲಿರುತ್ತೆ?
ಎಲ್ಲಿಂದ ಇರ್ತಿತ್ತು ಹಂಗೆ.
ಅಷ್ಟು ಆನೆ ಹಿಡ್ದಿದೆ.
ಅಂಥದ್ರಲ್ಲಿ ಮುಂದಳತ್ವ ಒಂದು ಜವಾಬ್ದಾರಿ ತಗೊಂಡು ಅದು ಒಳ್ಳೆ ಕೆಲಸ ಮಾಡಿದೆ ಅಂತ ಇವತ್ತಿಗೂ ನಾನು ದಿವಸ ಹೇಳ್ಕೊಂಡೇ ಇದ್ದೀನಿ ನಾನು.
ಹಾಂ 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 ಹೌದಲ್ಲ.
ಈಗ ಅದು ನಾನು ಮರೆಯುವಂಥದ್ದಲ್ಲ ಅದು. ಯಾಕೆಂದರೆ ತಿಂದಿದ್ದನ್ನೇ ಯಾವತ್ತೂ ಮರೆಯಬಾರ್ದು.
ಹ್ಞೂ
ಯಾರು ಕೆಲಸ ಮಾಡಿದರೆ ಅವ್ರನ್ನ ಕೆಲಸ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಇದು ನಿಜವಾಗಲೂ ದೇವ್ರ ಮೆಚ್ಚಿದ ಕೆಲಸ ಅಂತ ಹೇಳೋದು.
ಹೌದು. ಹ್ಞೂ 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 ಹಾಂ
ಹಿಂಗಿದೆ ಮೇಡಮ್. ಅಭಿಮನ್ಯನ ಬಗ್ಗೆ ಏನು ಬೇರೆ ಥರ ಮಾತಾಡೋದು.
ಮೀಡಿಯಾನೇ ಯೂಟ್ಯೂಬರ್
ಹಾಂ ಹಾಂ ಹಾಂ
ಇನ್ನು ಇವನೇ ತಂದೆನೇ ಹೊಸಿ ಕೆಲಸ ಮಾಡಿದ್ದಾರೆ, ಅದಕ್ಕಿಂತ ಒಂಚೂರು ಜಾಸ್ತಿ ಇವನ ಕೆಲಸ ಕಲಿಸ್ಬಿಟ್ಟ.
ಬಂದ್ಬಿಡಿ, ಇವರೇ ID ಕಾರ್ಡಿಂದ ಬಂದ್ಬಿಡಿ ದಯವಿಟ್ಟು. ಇದು ಮಾಡ್ತೀರ ಅಲ್ಲೇ ಹೋಗ್ಬಿಡಿ.
ಹ್ಞೂ ಹ್ಞೂ
ಇವನ ಸುರುಕುತನದಲ್ಲಿ ಇವನ ಬುದ್ಧಿ ಏನಿತ್ತು ಅಂದರೆ, ಇದು ಈ ಥರದಲ್ಲಿ ಬಂದಾಗ ಹಿಂಗೆ ಮಾಡ್ಬೋದು, ಈ ಥರ ಮಾಡ್ಬೋದು, ಈ ಥರ ಮಾಡ್ಬೋದು ಅಂದರೆ ಇವನು ಚೂರು ಜಾಸ್ತಿ ತಗೊಂಡ.
ಹ್ಞೂ
ಹಂಗಾಗಿ ಅದೇ ಥರ ಇವನ ಮಾತನ್ನ ಕೇಳಿ ಕಲ್ತಿದ್ದೆ ಅದು.
ಆಗ ಕಲೀಲಿಕ್ಕೆ ಎಷ್ಟು ನೋಡಿ ತಿಳುವಳಿಕೆ ಇದೆ ಅದರ ತಲೆಯಲ್ಲಿ. ಹೆಂಗೆ ಆದಾಗ ಒಳ್ಳೆ ಕೆಲಸನೇ ಮಾಡಿದೆ ಅಂತಲೇ ಬರೀಬೋದು.
ಬಟ್ ತಂದೆ ಮಾತು ಥರನೇ
ನಮ್ಮ ಕಡೆ ಸರ್,
ಅಷ್ಟು ಮಾಡಿ ಇನ್ನು ಇವನಿಶ ಬದಲಾವಣೆ ಆದಾಗ
ಮಗನ ಮಾತು ಕೇಳ್ಕೊಂಡು. ಹಾಂ ಹಾಂ
ಅವರು ನಮ್ಮ ಕಡೆಯವ್ರ.
ಈ ಅದಕ್ಕೆ ಚೇಂಜಾಗಿ ಇವನಿಗೆ ಜವಾಬ್ದಾರಿ ಸಿಕ್ಕಿದಾಗ ತಂದೆ ಜೊತೆಲಿದ್ದು ಕೇಳ್ತಿತ್ತು.
ಹಾಂ ಹಾಂ
ತಂದೆ ಮಾಡೋದನ್ನು ಇವನು ಕಲಿತಿದ್ದ, ಈ ತಂದೆನೂ ಹೇಳ್ತಿತ್ತು, ಇವನು ಹೇಳ್ತಿತ್ತು, ಎರಡೆಲ್ಲ ಕೇಳ್ತಿತ್ತು.
ಹ್ಞೂ
ಲಾಸ್ಟಿಗೆ ತಂದೆ ಹೋದ್ಮೇಲೆ ಮಗ ಬದುಕುತ್ತಾ ಇವನು ಮಾತನ್ನು ಕೇಳಿ ಈಗ ಇನ್ನೂ ಕಲಿತಾನೆ ಇದೆ, ಮಾಡ್ತಾನೆ ಇದೆ ನೋಡಿ.
ಅಲ್ವಾ
ನೆಕ್ಸ್ಟ್ ಇವ್ರು ನೋಡ್ಕೊಂಡು ಇವ್ರ ಮಗ ಕಂಟಿನ್ಯೂ ಮಾಡ್ತಾರೆ.
ಅದು ಮಾಡಿದ
ಅಲ್ವಾ? ಆಲ್ರೆಡಿ ಅವ್ರ ಮಗನೂ ಅದಕ್ಕೆ ಒಂದು.
ಅಲ್ಲ, ಮಗ ಆ ಬುದ್ಧಿಗೆ ಬಂದರೆ ಮಗ ನಮ್ಮ ಮಾತನ್ನು ಕೇಳ್ತಾನೆ.
ಹಾಂ
ಈಗ ಆ ಸಿಕ್ಕ ಹುಡುಗ ಇದ್ದಲ್ಲ,
ಹಾ,
ಹಾಂ
ನಾನಲ್ಲಿ ಇವನಲ್ಲಿ ಈಗ ಅರಣ್ಯ ಭವನದಿಂದ ಅದೇನೋ ಮನೆಯಲ್ಲಿ ಹುಷಾರಿಲ್ಲ ಅಂತ ಓಡೋಗಿದ್ದ.
ಹ್ಞೂ ಹ್ಞೂ
ಅಂಥ ಟೈಮಲ್ಲಿ ಮಗನೇ, ಇವ್ರ ಮಗ ಇರೋದು ಒಂದಿಷ್ಟು ಉದ್ದ ಅಷ್ಟೇ.
ಹ್ಞೂ
ಅಲ್ಲೇ ಆನೆ ಮೇಲೆ ಕೂತಿದ್ದೇನೆ ನೋಡಿ.
ಅವನು ಓಡ್ಕೊಂಡು ಬರ್ತಿದ್ದ, ಅಲ್ಲಿ ತೊಳ್ಕೊಂಡು ಬರ್ತಿದ್ದ, ಅಲ್ಲಿಂದ ಅಲ್ಲಿ ಏನು ಕೆಲಸ ಮಾಡ್ಬೇಕಂತ ಅಲ್ಲಿ ಮಾಡ್ತಿದ್ದ. ಓ, ನಾನು ಇವನ್ ಪೂರ ಎಲ್ಲ ಇರೋದಿಷ್ಟುದ್ದ, ಇವ್ರು ಮಾಡ್ತಿದ್ದು ಕೇಳ್ತದೆ ಅಂತ ಅಲ್ಲಿ ಇವರಿಗೆ ತಲುಪಿದೆ ಅದ್ರ ಬುದ್ಧಿ.
ಹಾಂ
ಒಳ್ಳೆತನ ಅದರಲ್ಲಿನೂ ಇದೆ.
ಹ್ಞೂ. ಅಂದರೆ ಅದು ನೋಡಿ, ಮೂರು ತಲೆಮಾರಿಂದ ಮಾತು ಕೇಳಬೇಕು ಅಂದರೆ ಸುಮ್ಮನೆ ಅಲ್ಲ ಅಲ್ವಾ ಆನೆ?
ಅಂದರೆ ನಾವು ಅದನ್ನ ಒಳ್ಳೆ ಒಳ್ಳೆ ಗುಣ ಬೆಳೆಸಿದೆ ಅದು, ಒಳ್ಳೆ ಗುಣ ಬೆಳೆಸಿದೆ ಅಂತ.
ಹಾಂ ಹಾಂ
ಈ ಮನುಷ್ಯನ ಜೊತೆ ಹೆಂಗೆ ಬೆರಿಬೇಕು, ಮನುಷ್ಯನ ಜೊತೆ ಹೆಂಗಿರಬೇಕು.
ಬರಿಬೇಕು ಅಲ್ಲ, ಮನುಷ್ಯನ ಜೊತೆ ಹೆಂಗಿರ್ಬೇಕು ಹಂಗಿರುತ್ತೆ, ಪ್ರಾಣಿಗಳ ಜೊತೆ ಹೆಂಗೆ ಹಂಗಿರುತ್ತೆ.
ಹೆಂಗಿರ್ಬೇಕು ಹಂಗಿರುತ್ತೆ.
ಇಲ್ಲಿ ಬಂದರೆ ಅಂಬಾರಿ ಹೊರ್ಬೇಕಾ, ಆ ಮಾತು ಕೇಳುತ್ತೆ ಎಲ್ಲ. ಅದೇ ಇವ್ರು ಹೇಳಿದ್ರು ಒಂದು ಮಾತು, ಕಂಪ್ಯೂಟರ್ ಇದ್ದಂಗೆ ಮೇಡಮ್ ಅಂತ. ನಾವು ಏನು ಕೊಡ್ತೀವಿ ಅದನ್ನ ಹಂಗೆ ತಗೊಳುತ್ತಲ್ಲ ಅದು ಅಂತ ಆನೆ. ಅದು ಒಂಥರ ದೇವ್ರಿಗೆ.
ನಮ್ಮ ಮನುಷ್ಯರಲ್ಲೇ ಬುದ್ಧಿ ಕಮ್ಮಿ ಇದೆ, ಅದರಲ್ಲಿ ಜಾಸ್ತಿ ಇದೆ ಬುದ್ಧಿವಂತ ಪ್ರಾಣಿನೇ.
ಮನುಷ್ಯನಿಗಿಂತ ಜಾಸ್ತಿ ಬುದ್ಧಿವಂತ ಪ್ರಾಣಿ.
ಹ್ಮ್ ಹ್ಮ್
ಒಂದು ಸರಿ ನಿಮ್ಮ ನೆನಪು,
ಅಂಥದ್ರಲ್ಲಿ
ಮೇಡಮ್, ನಾವು ಒಂದು ವಿಷಯ ಹೇಳಲ್ಲ ಅದ್ರ ಬಗ್ಗೆಯಲ್ಲಿ.
ನಿಮ್ಮ ವಾಯ್ಸು, ನಿಮ್ಮ ಸ್ಮೆಲ್ಲು ಒಂದ್ಸರಿ ನೆನಪು ಮಾಡಿ
ಹ್ಮ್
ನಾನು ಅದ್ರ ಬಗ್ಗೆ ಇನ್ನೂ ತಿಳಿಯೋಕೆ ಭಾಳ ಇದೆ.
ಇಟ್ಕಂತು ಅಂದ್ರೆ.
ಭಾಳ ಇದೆ,
ಹಾ.
ಹ್ಮ್
ಭಾಳ ಇದೆ.
ಯಾಕೆ ನಾನು ತಿಳ್ಕೊಳಕ್ಕಾಗಿಲ್ಲ ನನಗೆ.
ಹಾಗೆ
ಹ್ಮ್
ನಾನು ಇನ್ನೂ ಭಾಳ ಕಲಿಯೋದಿದೆ ಅದ್ರ ಜೊತೆ.
ಹೌದು ಹೌದು
ಅಂದರೆ ಅದಕ್ಕಲ್ದ್ರೆ ನಾನು ಕಲಿಯೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಅಂದರೆ ದೇವರನ್ನ ನನಗಿಂತ 100 ವರ್ಷನ ಇಟ್ಟಲ್ಸ ಅಂತ ಆಚರಿಸ್ತೀನಿ ಅಷ್ಟೇ.
ಹೌದು.
ನಮ್ಮ ಅವರಿಗೆ ಒಂದು ಊಟ ಕೊಡ್ತಲ್ಲ ನಮ್ಮ ದೇಶಕ್ಕೆ, ಒಂದು ಕರ್ನಾಟಕದಲ್ಲಿ ಎಷ್ಟೋ ಜನ ಆನೆ ಮಾತೃಗಳಿಗೆ ಒಂದು ಊಟ
ಹ್ಮ್ ಹ್ಮ್ ಹ್ಮ್.
ಹ್ಞೂ.
ಕೊಡ್ತಾನೆ, ನನಗೆ ನಾನು ಆಚರಿಸ್ತೀನಿ ಅಷ್ಟೇ.
ಹೌದು ಹೌದು, ಅದಂತೂ ನಿಜ. ನಿಜವಾಗ್ಲೂ ಅದು ಎಷ್ಟು ಪುಣ್ಯ ಮಾಡಿರ್ಬೇಕು ನೀವು ಆನೆ. ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ಆನೆ ಮಾವುತರುಗಳೇ ಪುಣ್ಯ ಮಾಡಿರೋರು. ದೇವ್ರ ಜೊತೆನೇ ಸದಾ ಇರಕ್ಕೆ ಅವ್ರಿಗೆ ಅವಕಾಶ ಕೊಟ್ಬಿಡಿದೆ.
ಮೇಡಮ್, ಅದು ಕೊಟ್ಟಿರೋದು ಹೆಂಗೆ ನಮಗೆ, ನಮ್ಮವರಿಗೆ, ನಮ್ಮ ಜೇನು ಕುರುಬರು ಅಂತ ಹೇಳ್ತೀವಲ್ಲ ಮೇಡಮ್, ಅವ್ರಿಗೆ ಎಲ್ರಿಗೆ ಒಂದು ಅನ್ನದಾರಿ ಮಾಡಿದಂಥ ಅವಕಾಶ ಕೊಟ್ಟಿದ್ದು ನಾವು ಅಭಿಮನ್ಯು.
ಹಾಂ ಹ್ಞೂ ಹೌದು. ಹ್ಞೂ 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 ಹ್ಞೂ.
ಅದನ್ನೆಲ್ಲ ನಾವು ಬೆಳೆಸ್ಕೊಳ್ತಾ ಇದೀವಲ್ಲ ಈಗ, ಅದನ್ನ ಖುಷಿಯಿಂದ ನಾವು ನೋಡಲೇಬೇಕೆಲ್ಲರು,
ಈಗ ಮುಂದಿನ ದಿನದಲ್ಲಿ ನಿಮ್ಮ ಮಗ ನೋಡ್ಕೋತಾನೆ ಅಂದರೂ ನಿಮಗೆ ಖುಷಿ ಇದೆಯಾ? ನೋಡ್ಕೊಳ್ಳಿ ನನ್ನ ನಂತರ ನೋಡಲಿ ಅಂತ.
ಮಾಡಲೇಬೇಕಲ್ಲ ಮೇಡಮ್.
ಹ್ಞೂ
ಯಾಕೆ ದೇವ್ರನ್ನ ನೋಡಲೇಬೇಕಲ್ಲ ಮೇಡಮ್.
ಹಾಂ ಹಾಂ.
ಫಸ್ಟ್ ಮನೆ ದೇವ್ರು ನಮಗೆ ಅದೇ.
ಈಗ ಕೆಲವ್ರು ಹೆಂಗೆ ಅಂದರೆ ನನ್ನ ಕೆಲಸ ನನಗೆ ಸಾಕಪ್ಪ, ನನ್ನ ಮಕ್ಳಿಗೆ ಬೇಡ ಅಂತಾರೆ.
ನಾನು ಇವತ್ತು ಹೇಳೋದು ಮೇಡಮ್, ನಮ್ಮ ದೇವರೇ ಅದು ಫಸ್ಟು. ನಾವು ಹುಟ್ಟಿದದಕ್ಕೆ ದೇವರೇ ಅದು.
ಹ್ಞೂ
ಅದು ಒಂದು ಅಮ್ಮಳ ಸ್ವಾಮಿ ಅಂತ ನಮ್ಮ ಊರಲ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಹುಟ್ಟಿದಂಥ ದೇವರೇ ಅದು. ಅದು ನಮ್ಮ ಜೇನುಕುರುಬಿಗೆ ಅಂತ ಬಂದಿದಂಥ ಅದು. ಅದೊಂದು ಅವಕಾಶ ಮಾಡಿಕೊಟ್ರೆ ನಮ್ಗೆ ಒಳ್ಳೇದಲ್ಲ ಮೇಡಮ್.
ಹೌದು ಹೌದು, ನಿಜ. ಪುಣ್ಯ ಪುಣ್ಯ.
ಅದರಿಂದ ನಾನು ಯಾವತ್ತೂ ಅನುಭಕ್ಷಣ ಇರ್ತೀನಿ. ನಾನು ಯಾವತ್ತೂ ಅದನ್ನ ಇಷ್ಟಪಡೋದು ಒಂದೇ, ಎಲ್ರಿಗೆ ಒಳ್ಳೇದು ಮಾಡಪ್ಪ, ಎಲ್ಲರೂ ಚೆನ್ನಾಗಿರಪ್ಪ, ಎಲ್ಲರೂ ಖುಷಿಯಾಗಿರ್ಬೇಕಣಪ್ಪ ಅಂತ.
ಹಾಂ ಹಾಂ ಹ್ಞೂ ಹ್ಞೂ.
ನಾನು ದೇವ್ರಿಗೆ ಆಚರಿಸೋದು ಬೆಳಿಗ್ಗೆ ಎದ್ದು ನಾನು ಅಷ್ಟೇ. ಎಲ್ರಿಗೆ ಒಳ್ಳೇದು ಮಾಡಪ್ಪ, ಯಾರಿಗೆ ತೊಂದರೆ ಕೊಡಬಾರ್ದು, ಜೀವಮಾನಲ್ಲಿ ಜೀವನ ಗಂಟಲು ಎಲ್ರಿಗೆ ಒಳ್ಳೇದು ಮಾಡ್ಬಿಡಪ್ಪ ಅಂತ.
ಅಲ್ಲ, ಎಲ್ಲೂ ಕೂಡ ನೀವು ಅಂಬಾರಿ ಹೊರುವಂಥ ಆನೆ ಮಾವುತ ಅಂದರೆ ಒಂದು ಸ್ವಲ್ಪ ಎಲ್ಲರಿಗೂ ಒಂಚೂರು ಅಹಂಕಾರ ಬಂದ್ಬಿಡುತ್ತೆ, ಗತ್ತು ಬಂದ್ಬಿಡುತ್ತೆ.
ಮೇಡಮ್ ಅದು ಯಾಕೆ ಬೇಕು ಮೇಡಮ್?
ಅದು ಎಲ್ಲೂ ಇಲ್ಲದೆ ಅಷ್ಟು ಹಾಂ
ಅದು ಯಾಕೆ ಬೇಕಾಗಿದೆ, ಯಾಕೆ ಬೇಕಿದೆ ಹೇಳಿ?
ಮನುಷ್ಯನೇ ಶಾಶ್ವತ ಅಲ್ಲ ಮೇಡಮ್, ಅದೇ ಅಹಂಕಾರ ಇರ್ಬಾರ್ದು ಮನುಷ್ಯನಲ್ಲಿ ಯಾವತ್ತು.
ನಮಗಿಂದ ಅದರಿಂದ ಏನಿದೆ ಹೇಳಿ ಮೇಡಮ್?
ಹ್ಞೂ ಹ್ಞೂ
ನಾನು ದೊಡ್ಡವನು, ನಾನು ಮೇಲ್ಗಡೆ, ಅದು ಕೆಳಗಡೆ, ಇದು ಮೇಲ್ಗಡೆ ಅಂತ ನಮ್ಗೆ ಯಾಕೆ ಬೇಕು?
ಹ್ಞೂ ಅದೇ
ನಾವು ಎಲ್ಲರೂ ಒಂದೇ. ಆನೆ ಮಾವುತ ಕಡೆ ಮೇಲೆ ಏನು ಮೇಡಮ್, ನಾವು ಎಲ್ಲರೂ ಅಣ್ಣ ತಮ್ಮರು ತಾನೆ, ನಾವು ಎಲ್ಲರೂ ತಿನ್ನೋದು ಊಟ ತಾನೆ, ಅಲ್ಲಿಗೆ ಅಷ್ಟೆ
ಹ್ಞೂ ಹ್ಞೂ ಒಟ್ಟು ಏನಂತಂದರೆ ಇದು ಬೇರೆಯವ್ರಿಗೂ ಅನ್ನ ಕೊಡ್ತಾ ಇದೆ ಅನ್ನುವಂಥ ಮನೋಭಾವನೆ ನೀವು ಇಟ್ಕೊಂಡಿದ್ದೀರಲ್ಲ. ಅಂದರೆ ಈಗ ಒಂದು ಆನೆ, ಒಂದು 10 ಆನೆ ಹಿಡಿದ್ರೆ ಆ ಒಂದು 10 ಮಾವುತರು ಉತ್ಪತ್ತಿ ಆಗ್ತಾರೆ,
ಹತ್ತಲ್ಲ, 22 ಜನ ಇರ್ತಾರೆ ಮೇಡಮ್. ಒಂದ್
20, ಅದೇ 10 ಮಾವುತರು ಉತ್ಪತ್ತಿ ಆಗ್ತಾರೆ, 10 ಕಾವಡಿಗಳು ಉತ್ಪತ್ತಿ ಆಗ್ತಾರೆ.
10 ಕಾವಡಿನೂ
ಮತ್ತು ಅವ್ರ ಮಕ್ಕಳು ಅವ್ರ ಮನೆತನದವರೇ ಅಲ್ಲಿ ಇರ್ತಾರೆ, ಅದೆಲ್ಲರಿಗೆ ಅದು ಬೇಕಾಗಿದೆ.
ಹಾಂ, ಎಲ್ಲರೂ ಊಟ ಮಾಡ್ತಾರೆ. ಹೌದು. ಆಮೇಲೆ ಈಗ ಗೌರ್ಮೆಂಟ್ ಕೆಲಸ ಮಾಡಬೇಕು ಅಂದರೆ ಅದು ಸುಮ್ಮನೆ ಅಲ್ವಲ್ಲ. ಹ್ಞೂ ಹ್ಞೂ ಭಾಳ ಭಾಳ ಖುಷಿ ಆಗುತ್ತೆ. ಏನೋ ನೀವು ಅಂದಂಗೆ.
ಮೇಡಮ್. ನಾನೊಂದು ವಿಷಯ ಹೇಳ್ಬಿಡ್ತೀನಿ, ಅದು ಅದ್ರ ಹಣೆಯಲ್ಲಿ ಏನೋ ಬರೆದಿದೆ,
ಅದ್ರ ಹಣೆಯಲ್ಲಿ ಅದು ಬರೆದಿದೆ,
ಹಾಂ,
ನಾವು ಕಂಡಿಲ್ಲ ಅಷ್ಟೇ, ಆದರೆ ಅದರ ಹಣೆಯಲ್ಲಿ ಬರೆದು ಬಿಟ್ಟಿದೆ ದೇವರು.
ನಮ್ಮಂಥವ್ರಿಗೆ ಊಟ ಕೊಡಿದೆ ಅಷ್ಟೇ. ಅದ್ರ ಹಣೆಯಲ್ಲಿ ಬರೆದು ಕೊಟ್ಟಿದೆ,
ನಮ್ಮ ಹಣೆಯಲ್ಲೂ ಬರೆದಿದೆ.
ಹೌದು ಹೌದು.
ಒಂದು ಫ್ರೆಂಡ್ ಆಗಿ ಒಂದು ಖುಷಿಯಿಂದ ಅದನ್ನ ಈ ಥರದೆಲ್ಲ.
ನಮ್ಮ ಎಲ್ರಿಗೆ ಒಂದು ಊಟ ಕೊಟ್ಬಿಡಿದೆ.
ಈಗ ನೀವು ಅದ್ರದ್ದು ಫಸ್ಟ್ ಮಾವುತ್ರ ಫ್ರೆಂಡು, ಈಗ ಸೆಕೆಂಡ್ ಮಾವುತ್ರಿಗೂ ಫ್ರೆಂಡು, ನೆಕ್ಸ್ಟು ಮಗನಿಗೂ ಫ್ರೆಂಡು,
ಹಾಂ, ಅಲ್ಲಿವರೆಗೆ ನೋಡ್ತಾ ಇದ್ದೀನಿ ನೋಡಿ ನಾನು. ಹಂಗಿದ್ದಾಗ ಅವೆಲ್ಲ ಕಾಣಿಸ್ಕೊಳ್ತೇವೆ, ಹಂಗೆ ಅಲ್ಲಿಂದ ಅದು ಕೆಲಸ ಮಾಡಿಕೊಂಡು ಒಂದು ಒಳ್ಳೆತನನೇ ಕಾಣ್ಕೊಂಡು ಬಂದು ಬಿಡ್ತದೆ ತಲೆ ತಲೆಗೆ.
ಮೂರು ಮೂರು ತಲೆಮಾರು ನೋಡ್ತಿದ್ದೀರ ನೀವು. ಹಾಂ ಹಾಂ
ಅದಕ್ಕೆ ಇನ್ನೂ ದೇವರ ಆಶೀರ್ವಾದ ಜಾಸ್ತಿ ಕೊಡೋಕ್ಕೆ ಆಯಿತು. ಯಾಕೆ ಹೇಳಿ, ಈಗ ನಾವೆಲ್ಲ ನೆನೆಸ್ಕೊಂಡು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಈಗ ಗೌರ್ಮೆಂಟ್ಲಿ ಒಂದು ಏನಾಗಬೇಕು, ಒಂದು
ಅನ್ನ ತಿಂತಾ ಇರೋದು.
ಹ್ಞೂ ಹ್ಞೂ
ಊಟಕ್ಕಾಯಿತು, ಒಂದು ಸಂಬಳಕ್ಕಾಯಿತು, ಇನ್ನೊಂದು ಈ ಮಕ್ಕಳಿಗೆ ಹೆಚ್ಚಿನ ಸಾಕಿ ಎಲ್ಲ ಇವತ್ತು ಕಾಣಿಸ್ಕೊಳ್ಳಿದ್ದಾರೆ ಅಂದರೆ ಅದು ನಿಜವಾದ ದೇವ್ರ ಮೆಣಸಿದ ಕೆಲಸನೇ ಇವತ್ತು ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಅದು ಅದನ್ನೇ ಮಾಡ್ತಾ ಇದ್ದಾರೆ. ಹಾಗೆ ಆದಾಗ ಭಾಳ ಒಂದು ಖುಷಿಯಾದ ವಿಷಯ ಅದ್ರ ಸುದ್ದಿ.
ಹುಷಾರಾಗಿದ್ದಾನೆ ಈಗ ಅಭಿಮನ್ಯು, ಏನು ತೊಂದರೆ ಇಲ್ಲ.
ಖಂಡಿತ ಇದ್ದಾನೆ ಮೇಡಮ್. ಏ ಮೇಡಮ್, ಖಂಡಿತ ಚೆನ್ನಾಗಿದ್ದಾನೆ.
ದೇವರ ಆಶೀರ್ವಾದ ಗ್ಯಾರಂಟಿ.
ಎಲ್ಲರ ಆಶೀರ್ವಾದಕ್ಕಿಂತ ತಾಯಿ ಚಾಮುಂಡವ್ವನ ಆಶೀರ್ವಾದ ಇದೆಯಲ್ಲ ಸದಾಕಾಲ.
ನಮಗೆಲ್ಲ ಮೇಡಮ್, ಎಲ್ಲ ಪ್ರತಿ ಒಂದು ಕರ್ನಾಟಕ ಬೇರೆ ಸ್ಟೇಟಲ್ಲಿ
ಇರೋದೇ.
ಅಭಿಮನ್ಯು.
ಎಲ್ಲರ ಅಭಿಮಾನಿಗೆ ಆಶೀರ್ವಾದ ಮಾಡಲಿ ಎಲ್ರಿಗೆ.
ಎಂಟರ್ ಸ್ಟೇಟ್ಗಳಿಗೆ ಕ್ಯಾಪ್ಚರಿಂಗ್ ಸಮೇತ ಹೋಗಿದೆ ಮೇಡಮ್ ಇದು ಅಭಿಮಾನು.
ಹೌದು. ಇಲ್ಲ, ಮಹಾರಾಷ್ಟ್ರಗೆಲ್ಲ ಹೋಗಿದೆಯಲ್ಲ ಅದು.
ಹಾ, ಮಹಾರಾಷ್ಟ್ರಕ್ಕೆ ಹೋಗಿದೆ, ಇದು ಮತ್ತೆ ಅದು ಛತ್ತೀಸ್ಗಢಕ್ಕೆ ಹೋಗಿದೆ.
ಹಾ, ಛತ್ತೀಸ್ಗಢಗೆ ಹೋಗಿದೆ, ಕರೆಕ್ಟ್. ಹಾ.
ಹೌದು, ಮತ್ತೆ.
ನಮ್ಮ ಸ್ಟೇಟಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದಲ್ಲ ನಮಗೆ ಅದೇ ಸಾಕು.
ಹ್ಞೂ
ನಮ್ಮ ಕರ್ನಾಟಕದಲ್ಲಿ ಅಂತೂ ಸಿಕ್ಕಾಪಟ್ಟೆ ಕೆಲಸ ಮಾಡಿದೆ, ಅದು ಬೇರೆ ಸ್ಟೇಟಲ್ಲಿ ಹೋಗಿ ಒಳ್ಳೆ ಒಂದು ಕೆಲಸ ಮಾಡಿದೆ. ಇದು ಕೇರಳಕ್ಕೆ ಹೋಗಿ ಇನ್ನೊಂದು ಒಳ್ಳೆ ಕ್ಯಾಪ್ಚರ್ ಗುಲ್ಗೆ ಹೋಗಿತ್ತು, ಅಲ್ಲಿನೂ ಒಂದು ಒಳ್ಳೆ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಅದೆಲ್ಲ ಮಾಡಿದಲ್ಲ ನಮ್ಮ ಡಿಪಾರ್ಟ್ಮೆಂಟಿಗೆ. ಅದರಿಂದ ನಾವು ಒಂಚೂರು ಊಟ ಮಾಡ್ತಾಯಿದ್ದೀವಿ ಅಂತ ಎಲ್ಲರೂ ಹೇಳ್ತಾರೆ.
ಆದರೆ ಆ ಥರದ ಕೆಲಸ ಮಾಡಲಿಕ್ಕೆ ಇರೋಂಥದ್ದನ್ನ ಏನು ಮಾಡಬೇಕು ಮಾಡಿಸ್ಬೇಕು ಅನ್ನೋದೆಲ್ಲ ಇತ್ತಲ್ಲ,
ನಮ್ಮ ಆನೆ ಮಾತು ಕಡೆ
ಹ್ಞೂ ಹ್ಞೂ
ಅದು ಪೂರ್ತಿ ಆಗಿದೆ. ಅದು ಇನ್ನೂ ಮಾಡ್ತಾನೇ ಇದೆ ಅದರ ಒಂದು ಲೈಫಲ್ಲಿ. ಆದರೆ ಅದೆಲ್ಲ ಸುಮ್ಮನೆ ಅಲ್ಲ, ಅದು ಒಂದು ದೇವರು ನಿಜವಾಗಲೂ ಒಂದು
ಆಶೀರ್ವಾದ ಮಾಡಿ ಕಳಿಸಿರೋದು. ಅಂದ್ರೆ ನಾನ್ ಬರಕ್ಕಾಗಲ್ಲ ಭೂಮಿಗೆ, ನೀನ್ ಹೋಗ್ಬಿಟ್ ಬಾಪ ನನ್ ಬದಲು. ಈಗ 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 ನಾವ್ ಹೇಳ್ತೀವಲ್ವಾ, ದೇವರು ತಾನ್ ಬರ್ದೇ ಇದ್ದಾಗ ಕೆಲಸದಲ್ಲಿ ರೂಪಗಳನ್ನ ಕಳಿಸ್ತಾರಲ್ಲ, ಹಂಗೆ ಅದ್ರ ಪ್ರತಿರೂಪವಾಗಿ ಅಭಿಮನ್ಯುನ್ ಕಳಿಸಿರೋದು.
ಹಂಗೆ ಪುನರ್ಜೀವಾಗಿ ಬಂದಿರ್ತೇವೆ ಅಂತ ಪ್ರಾಣಿಗಳು.
ಅದ್ರ ಹೌದು ಹೌದು ಹೌದು.
ಹಂಗೆ ಆ ಒಳ್ಳೆತನನ ಇಲ್ಲಿ ಹಾಕಿದೆ, ಈಗ ಕಾಣಿಸ್ಕೊಳ್ತಾ ಇದೆ.
ಅದೇ ಹ್ಮ್ ಹ್ಮ್ ಆ ಒಳ್ಳೆತನನೇ ನಿಮಗೂ ಬಂದಿರೋದು.
ಇವತ್ತೂ ಒಳ್ಳೆತನ ಮೇಡಮ್ ಅದು. ಹೆಣ್ಣಾನ ಜೊತೆ ಇರ್ತದೆ, ಗಂಡಾನ ಜೊತೆ ಚೆನ್ನಾಗಿರ್ತದೆ.
ಹಾ
ಅದು ಟೈಮ್ ತಪ್ಪಿ ಹೋದ್ಮೇಲೆ ಅದಕ್ಕೆ ಏನಾದ್ರು ತೊಂದರೆ ಆದಮೇಲೆ ಆ ಜಾಗನೂ ಪವರ್ ಆಗಿರ್ತದೆ. ಅದ್ರ ಪವರ್ನ ಅದು ಯಾವತ್ತು ಬಿಡಲ್ಲ, ಕಳ್ಕೊಂಡಿಲ್ಲ.
ಹ್ಮ್ ಹ್ಮ್ ಕಳ್ಕೊಂಡಿಲ್ಲ. ಏನೋ
ಒಂದು ಅದ್ರ ಕೆಲಸ ಮಾಡೋಂಥ ಟೈಮಲ್ಲಿ ಅಷ್ಟೇ ಸೈಲೆಂಟ್ ಇರ್ತದೆ. ಆನೆ ಹಿಡಿಯೋ ಜಾಗದಲ್ಲೇ ಒಂದು ಸೈಲೆಂಟ್ ಚೇಂಜ್ ಆಗ್ತದೆ.
ಅವಾಗ ಟೆರರು
ಅದರದ್ದು ಪವರ್ನ ಯಾವತ್ತದು ಇವತ್ತಿಗೂ ಇಳಿಸ್ಕೊಟ್ಲ ಇನ್ನು ಇವತ್ತಿಗೂ ಹಂಗೇನೇ ಇದೆ, ಇನ್ನು ಮುಂದ್ಗಡೆ ಹಂಗೆ ಇರಲಿ ಅಂತ ಆಚರಿಸ್ತೀನಿ.
ಬಿಟ್ಕೊಟ್ಟಿಲ್ಲ. ಹ್ಮ್
ಚೆನ್ನಾಗಿದೆ.
ಆಮೇಲೆ ಅದ್ರದ್ದು, ಆಮೇಲೆ ಜನರ ಪ್ರೀತಿ ಎಲ್ಲದ್ರ ಮಧ್ಯೆ ನಿಮಗೂ ಆರೋಗ್ಯ ಕೊಡ್ಲಿ ದೇವರು.
ಎಲ್ರಿಗೆ ಅಂತ ಮೇಡಮ್, ತಮ್ಮ ಎಲ್ರಿಗೆ ಆರೋಗ್ಯ ಕೊಡಲಿ, ಇಡೀ ದೇಶಕ್ಕೆ ಆರೋಗ್ಯ ಕೊಡಲಿ, ಚೆನ್ನಾಗಿರಲಿ,
ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಅಲ್ವಾ ಅಲ್ವಾ ಸರ್? ಹಾಂ, ಅಲ್ಲ ನಿಮಗೂ ಆನೆನ ಅಷ್ಟು ಮುದ್ದಾಗಿ ನೋಡ್ಕೊಳ್ಳೋದಕ್ಕೆ ಆ ಚಾಮುಂಡವ್ವ, ಆಮೇಲೆ ಜನರು, ಅದ್ರದ್ದು ಒಂದು ಆಶೀರ್ವಾದ ನಿಮಗೆ, ನಿಮ್ಮ ಕುಟುಂಬಕ್ಕೂ ಆರೋಗ್ಯ ಕೊಡಲಿ.
ಎಲ್ರಿಗೆ ಕೊಡಲಿ ಮೇಡಮ್.
ಇನ್ನೂ ಅಭಿಮನ್ಯು ನಮ್ಮ ಜೊತೆ ಇನ್ನೂ ನೂರಾರು ಕಾಲ ಇರಬೇಕು
ನಮ್ಮ ಕುಟುಂಬಸ್ಥಿಗೆ ಮಾತ್ರ ಅಲ್ಲ ಮೇಡಮ್, ನಮ್ಮ ಕುಟುಂಬಸ್ಥಲ್ಲ, ಇಡೀ ಕರ್ನಾಟಕಕ್ಕೆ ಕೊಡಲಿ ಅಂತ ಹೇಳ್ಬಿಡಿ,
ನೋಡಿ. ಅದು ಅದು ವಸಂತಣ್ಣ ನಿಮ್ಮ ಒಳ್ಳೆತನ.
ಅಂತ ಒಳ್ಳೆ ಹೆಸರು ಬಂದಿದೆಯಲ್ಲ,
ಇಡೀ ದೇಶಕ್ಕೆ
ಹಾಂ
ಹಂಗೆ ಉಳಿಲಿ ಬೆಳೀಲಿ
ಕೊಡಬೇಕದು.
ಹ್ಞೂ ಹೌದು ಹೌದು.
ಮುಂದೆಗೂ ಸಹ
ಹಂಗೆ ಅದೇ ರೀತಿ ಆನೆ ಇನ್ನು ಕರ್ನಾಟಕದಲ್ಲಿ ಇನ್ನೊಂದು ಬರಲಿ, ಒಳ್ಳೆ ಹೆಸರು ಮಾಡಲಿ ಅಂತ
ಹ್ಞೂ ಆಯ್ತು,
ಕೊಡ್ತಾನೆ ಇರಲಿ.
ಆಸೆ ಮೇಡಮ್.
ಮುಂದಿನ ದಿನಕ್ಕೆ ಮತ್ತೊಂದು ಜೂನಿಯರ್ ಅಭಿಮನ್ಯು ಆಗಲಿ.
ಮುಂದಿನ ದಿನಕ್ಕೆ ಜೀನಿಯರ್ ಅಭಿಮಾನಿ ಅಂತ ಬರಲಿ, ಹೆಸರು ಅಭಿಮಾನಿ ಅಂತಲೇ ಬರಲಿ.
ಆಮೇಲೆ ಏನಂತಂದರೆ ಯಾರ ದೃಷ್ಟಿನೂ ಬೀಳದೆ ಇರಲಿ, ಮೇಜರು ಅಲ್ವಾ, ಯಾರ ದೃಷ್ಟಿನೂ ಬೀಳದೆ ಇರಲಿ, ಅದೇ ನಾವು ಕೇಳ್ಕೊಳ್ಳೋದು. ಯಾಕಂದರೆ ಇವತ್ತು ಅರ್ಜುನಂಗೂ ನಾವು ಅನ್ಕೋತೀವಿ, ಅಯ್ಯೋ ಎಲ್ಲೋ ಒಂದು ಕಡೆ ಜನರ ದೃಷ್ಟಿನೇ ತಾಗ್ಬಿಡ್ತೇನಪ್ಪ ಅಂತ ಅನ್ಸುತ್ತೆ. ಈ ಮನುಷ್ಯರ ಕಣ್ಣಿಗೆ ಮರ ಸಿಡಿತು ಅಂತಾರಲ್ಲ, ಹಾಗೆ ಹಂಗೆ ಯಾರ ದೃಷ್ಟಿನೂ ಅಭಿಮನ್ಯು ಮೇಲೆ ಆಗದೆ ಇರಲಿ.
ಹೌದು, ಯಾರು ದೃಷ್ಟಿ ಆಗೋದು ಬೇಡ ಪಾಪ, ನಮ್ಮ ಅರ್ಜುನ ಚೆನ್ನಾಗಿರಲಿ.
ಹಾಂ
ಅದು ಇವತ್ತು ನನ್ನ ನೆನಪಲ್ಲಿ ಇದೆ, ನಮ್ಮ ತಂದೆಯವ್ರು ಮಾಡಿದ ಆನೆ ನಮ್ಮ ಅರ್ಜುನ.
ಹ್ಞೂ
ಅದು ನಮ್ಮ ತಂದೆಯವ್ರು ಯಾವತ್ತು ಹೇಳ್ತಾ ಇದ್ರು ನನಗೆ, ನಾನು ಅರ್ಜುನನ ಮಾಡಿದ ಕಣಪ್ಪ ಅಂತ.
ಹ್ಞೂ
ನಮ್ಮ ತಂದೆಯವರೇ ಮಾಡಿದ ಆನೆ ಅದು ಅರ್ಜುನ.
ಹ್ಞೂ ಹ್ಞೂ
ಅದನ್ನು ಇವತ್ತಿಗೂ ನನಗೆ ನನ್ನ ಜೀವದಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೆ.
ಏನೋ ದೇವ್ರಂಗಾರ ಇವ್ರ ಕುಟುಂಬಕ್ಕೆ ಎಷ್ಟು ಅರ್ಜುನ ನಾನೇ ನಿಮ್ಮ ತಂದೆ ನೋಡ್ಕೊಂಡ್ರು, ಅಭಿಮನ್ಯು ಆನೆನ ನೀವು ನೋಡ್ಕೋತಾ ಇದ್ದೀರಾ, ನಿಜ ಪುಣ್ಯ ಮಾಡಿದ್ದೀರಾ.
ಹೌದು, ಅದು ತಮ್ಮ
ನಿಮ್ಮಂಥವ್ರನ್ನ ಮಾತಾಡಿಸಿ ಆ ಪುಣ್ಯ ನಮಗೂ ಸಿಗ್ತಾ ಇದೆ
ಎಲ್ರಿಗೆ ದೇವ್ ಎಲ್ಲರೂ ಪ್ರಪಂಚಕ್ಕೆ ಸಿಕ್ಕಿ ಮೇಡಮ್.
ಅಲ್ವಾ? ಎಲ್ಲರಿಗೂ ಸಿಗಬೇಕು ಆ ಪುಣ್ಯ ಆಶೀರ್ವಾದ ಎಲ್ಲ.
ಆಯ್ತು.
ಆಯ್ತಾಯ್ತು, ಮುಗಿಸ್ಕೊಳ್ಳಿ sir. Thank you, thank you Vasanthanna. Thank you sir, thank you. ಭಾಳಷ್ಟು ನಮಗೆ ಗೊತ್ತಾಗದೇ ಇರೋ ವಿಚಾರ ಅಭಿಮನ್ಯು ಬಗ್ಗೆ ಹೇಳಿದ್ರಿ, ಏನೇನಪ್ಪ ಅಭಿಮನ್ಯು ಹೆಂಗಿದ್ನಪ್ಪ ನಿಮ್ಮ ಜೊತೆಗೆ ಅಂತೆಲ್ಲ ಅಂದ್ಬಿಟ್ಟು. ಒಟ್ಟು ಅವ್ರ ತಂದೆ ಒಟ್ಟಿಗೆ ಇದ್ದಂಗೆ ಇವಾಗಲೂ ಇದ್ದಾನೆ ಅಲ್ವಾ ಅಭಿಮನ್ಯು? ಅವಾಗ ಹೆಂಗೆ ಆಪ್ರೇಷನ್ಗೆ ಹೋದರೆ ಏನು ಮಾಡ್ತಿದ್ದ, ಈಗ ಸೈಲೆಂಟಾಗಿರ್ತಿದ್ದ, ಟೆರರ್ ಆಗ್ತಿದ್ದ, ಗಲಾಟೆ ಮಾಡಿದ್ರೆ ಆನೆಗೆ ಆನೆಗೆ ಮುಖ ಕೊಡ್ತಿದ್ದ, ಎಲ್ಲ ಈಗಲೂ ಹಂಗೆ ಇದೆ. ಎಲ್ಲೂ ಕೂಡ ಅವ್ನ ಶಕ್ತಿ ಕುಂದಿಲ್ಲ.